Helping Congress.
Raise more questions.
Yes sir.
Sir, ಈಗ ಸಿ ಟಿ ರವಿ ಅವ್ರು ಕಂಪ್ಲೇಂಟ್, ಅವರು ಒಂದು ಅಲಿಗೇಷನ್ ಮಾಡಿದ್ದಾರೆ, ನಾನು ಸೋತಿದ್ದೀನಿ ಈಗ, ಹಾಗಾದ್ರೆ ಅಲ್ಲ, ಹಾಗಾದ್ರೆ ಕಾಂಗ್ರೆಸ್ನವರು ಚಿಕ್ಕಮಗಳೂರು ಮಾಡಿರ್ಬೋದಲ್ಲ ಅಂತ ಅವ್ರು ಹೇಳ್ತಾರೆ.
ಅದು ತನಿಖೆ ಆಗಲಿ, ಅದು ಮಾಡಿರ್ಬೋದ್ರಿ. ಇದು ತನಿಖೆ ಮಾಡಿಸ್ಲಿ,
ಅಲ್ಲ, ನಿಮ್ಮ ಪಕ್ಷದವರೇನೆ ಆರೋಪ,
ತನಿಖೆ ತನಿಖೆ ಆಗಲಿ.
ಮಾಡಿಸಿ. Exactly what we are saying.
ನಿಮ್ಮ ಅಲ್ಲ ಸರ್, ನಿಮ್ಮ ಪಕ್ಷದವರನ್ನೇ ಅವರು ಆರೋಪ ಮಾಡೋದು.
ಆಯಿತು, ಮಾಡಿಸ್ಲಿ. ಅವ್ರದ್ದು ಅವ್ರದ್ದೇ ಲೀಡರ್ಗಳು ಇದ್ದಾರಲ್ಲ ಮೇಲ್ಗಡೆ, ಮಾಡಿಸ್ಲಿ. ಯಾರು ಬೇಡ ಅಂದಿದ್ದಾರೆ ಸರ್?
ನನ್ನ ಸೋಲಿಗೆ ಕಾಂಗ್ರೆಸ್ ಕಾರಣ ಅಂತ ಅವರು.
ಆಯಿತು, ಮಾಡಿಸ್ಲಿ. Even we are saying no, if Mister C T Ravi has a doubt about his voter list, let him also come out. ಜೊತೆಗೆ ಹೋಗೋಣ, ಬರ್ತಾರಾ ಹೇಳಿ? ನಾನು ಕರ್ಕೊಂಡು ಹೋಗ್ತೀನಿ ಡೆಲ್ಲಿಗೆ, ಬರ್ತಾರಾ? ಜೊತೆಗೆ ಹೋಗೋಣ ಅಂತೆ, ಅದಕ್ಕೇನಂತೆ? ಅವರು ಪ್ರಜಾಪ್ರಭುತ್ವ ಉಳಿಸ್ಲಿಕ್ಕೆ ಮಾಡ್ತಾರೆ, ನಾವು ಪ್ರಜಾಪ್ರಭುತ್ವ ಉಳಿಸ್ಲಿಕ್ಕೆ ಮಾಡ್ತಾರೆ. ಹೋಗಿ ಬರೋಣ ಸರ್ ಸಿ ಟಿ ರವಿ ಜೊತೆ, ಅದಕ್ಕೇನಂತೆ
B R Patil B R Patil sir, Subhash Guttedar statement ಮಾಡಿದ್ದಾರೆ ನಿನ್ನೆ,
ಏನಂತ?
ಸೋತಿರೋದು ನಾನು, ನಾನು ಕಂಪ್ಲೇಂಟ್ ಮಾಡಬೇಕು, ಗೆದ್ದಿರೋರು ಬಿ ಆರ್ ಪಾಟೀಲ್, ಅವ್ರಿಗೆ
ನಾನು the larger interest of democracy in this country, ನಾನು ಅದಕ್ಕೆ ಫೈಟ್ ಮಾಡ್ತಾ ಇದ್ದೀನಿ. ನಾನು ಗೆದ್ದಿದ್ದೀನಿ, ನೋ ಡೌಟ್. ಕಳ್ತನ ಸಿಕ್ಕಿದೆ, ಕಳ್ಳ ಸಿಕ್ಕಿಲ್ಲ. ಕಳ್ಳತನ ಸಿಕ್ಕಿದೆ, ಈಗ ಕಳ್ಳ ಸಿಕ್ಕಿಲ್ಲ. ಕಳ್ಳ ಹುಡುಕ್ಬೇಕಾಗಿದೆ.
ಕಳ್ತನ ಆಗ್ಲಿಲ್ಲ sir, that is the whole point.
ಯಾ
ಕಳ್ತನ ಇಲ್ಲ ಇದು.
ಕಳ್ತನ ಕಳ್ತನ ಮಾಡುವಂಥ attempt ಮಾಡೋದು, attempt successfully
It was detected even before it is done. See, that is the whole point.
sir? If I
attempt was made to remove the names of the voter list.
Attempt was made. It it
Attempt
so sir, you you are
it failed.
was made.
saying
It failed.
No no ಈಗ ನಮಗೆ
sir, if I may ask a counter question, if you don't mind, generally
Attempt has failed.
attempts have been made.
Attempt made, but failed.
ಈಗ the returning officer of the Aland constituency, she has filed a complaint before the police.
Failed. Ah. Yes, yes. What does it show? They have taken action.
No no
so ಅಂದರೆ sir,
They have taken action.
no no our allegations are proved, prima facie has been proved.
at whose behest?
Anybody's B S. You, you can also complain. I can also complain.
No,
Anybody can complain.
No no
ನಿಮಗೆ ಯಾರು ಬೇಡ ಅಂತ ಹೇಳಿದ್ರು?
Everybody, every citizen of this country can complain.
ಅಂದರೆ ನೀವು ಹೇಳ್ತಾ ಇರೋದು ಅಂದರೆ ನೀವು ಹೇಳ್ತಾ ಇರೋದು ಸಾಮಾನ್ಯವಾಗಿ ನಾನು ವಾದಕ್ಕೆ ಹೋಗೋದಿಲ್ಲ, ಬಟ್ ನೀವು ಹೇಳ್ತಾ ಇರೋದು ನೋಡಿದ್ರೆ ಮರ್ಡರ್ ಆಗಿಲ್ಲ, ಅಟೆಂಪ್ಟ್ ಟು ಮರ್ಡರ್ ಮಾಡಿದ್ದಾರೆ ಅಂತ, ಅದು ಸ ಅದು ಸರಿಯಾಗಿದೆ ಅಂತನಾ?
Sir, there is a there is sir, there is a difference, sir. Murder ಗೂ attempt to murder difference ಇದೆ.
Exactly,
Murder ನಲ್ಲಿ ಸತ್ತೋಗ್ಬಿಟ್ಟಿದ್ದಾನೆ. You the charges are much graver. I'm sure you understand the legal issues.
absolutely sir, the process is faulty, period. Yes sir.
ನಿಮ್ಮದೇ ಸರ್ಕಾರ ಇದೆ. ಎಲ್ಲಿಗೆ ಬಂತು ಸರ್? ಈ ಮಹದೇವಪುರದ ಏನ್ ಲಾಜಿಕಲ್ ಎಂಡಿಗೆ ಹೋಗುತ್ತಾ? ಸುಮ್ಮನೆ ಅದು ಆರೋಪ ಮಾಡಿ ಸುಮ್ಮನೆ.
ಇಲ್ಲ, ಇದೇ ನಡೀತಾ ಇದೆ ಅಲ್ಲ, ಅದು ಪಬ್ಲಿಕ್ನಲ್ಲಿ ಮಾಡೋದ ಕೆಲಸ ಹೇಳಿ ನೀವೇ. ಎಲ್ಲ ಬ ಇದ್ದಾಗೆಲ್ಲ ಬರ್ತೀವಲ್ಲ ನಿಮ್ಮ ಮುಂದೆ, ನಡೀತಾ ಇದೆ ಅದನ್ನು.
ನಿಮ್ದೇ ಸರ್ಕಾರ ಇದೆ ಸರ್, ಸಿ I ಡಿನೂ ನಿಮ್ದೇ ಇದೆ, ಬೇರೆ ತರದಲ್ಲಿ ತನಿಖೆ ಮಾಡಕ್ ಆಗಲ್ವಾ ಸರ್ ಇದನ್ನ?
ಬೇರೆ ಮತ ಕಳ್ತನ.